ಇಡಮ್ಮ ಬಾ, ಚಕ್ರ ಅಂತ ಚಕ್ರನ ಚಕ್ರ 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 ಮಾಡ್ತೀನಿ.
ಹ್ಮ್ ಅದಕ್ಕೆ ಹ್ಮ್ ಚಕ್ರ ಬ ಬಾರ, ಎಲ್ಲಿಗೆ ಬರ್ಬೇಕು ಹೇಳ, ಬೆಳಗ್ಗೆ ಬರ್ತೀನಿ. ಮಾಡಿ ಏನ್ ಮಾ
ಬಾರ, ಎಲ್ಲಿ ಬರ್ಬೇಕು ಅಲ್ಲಿಗೆ ಬಾರ. ಹಿಂದಲೇ ಪೊಲೀಸರಿಗೆ ಫೋನ್ ಮಾಡ, ಒಂದು ಗುಂಡಿಗೆ ಹೊಡಿಲ್ಲ.
ಹ್ಮ್
ಇಪ್ಪತ್ತೊಂದ್ ದಿನಕ್ಕೆ ಅಲ್ಲಿ ಇದ್ರಾಗ ಆಂಧ್ರ ಪ್ರದೇಶದಾಗೆ ಶಿಕ್ಷೆ ಕೊಟ್ಟವ್ರೆ. ಇಲ್ಲಿ ಒಂದೇ ಸಲ ಹೊಡೆದಾಕ್ಲಿ, ಅವನು ಟಿವಿಯಾಗ ಹೇಳಿ ಹಿಂಗೆಲ್ಲ ನಾ ಹೊಡೆದಾಕಿದೀನಿ ಅಂತ ಅವ್ನು ಸಬ್ ಇನ್ಸ್ಪೆಕ್ಟ್ರು. ನಾನ್ ನಿಗಿರ್ಕಂತೀನಿ.
ಈಗ ಬೇಡ ಬಿಡು, ನಿಮ್ಮನೆಗೆ ಬರ್ತೀನಿ. ನಿಮ್ಮನೆ ಜಾಗ ಇಲ್ವಾ?
ನಮ್ಮನೆಗೆ ಯಾಕೆ ಬರ್ತೀಯ? ನಮ್ಮನೆದಾಗ ಯಾಕೆ ಬರ್ತೀಯ?
ಮತ್ತೀಗ
ಹ್ಮ್ ನಿನ್ನ ಇಷ್ಟ ಬಂದಂಗ ಹೋಗು, ನನ್ನ ಇಷ್ಟ ಬಂದಾಗ ನಾವು ಹೋಗ್ತೀವಿ. ನನ್ಗೇನ್ ಅದನ್ನ ಕಟ್ಕೊಂಡು ನಿನ್ ಕಟ್ಕೊಂಡು
ನೀನ್ ಹೋಗ್ತಿಯಲ್ಲ ಆ ರತ್ನಿ ಮಂತಕ್ಕೆ.
ನಿನ್ಗೂ ನನಗೂ ಏನ್ ಸಂಬಂಧ?
ಹಾ, ನಾನು
ನಿನ್ಗೂ ನನಗೂ ಏನ್ ಸಂಬಂಧ? ನಿನ್ಗೂ ನನಗೂ ಏನ್ ಸಂಬಂಧ? ಅದನ್ನ ಕಟ್ಕೊಂಡು ನನ್ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು, ನಿನ್ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು?
ಏ ನಾನ್ ನಿನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ ಕಣಲ್ಲಿ ಬೋಳಿ ಮಗನೇ.
ಆ ನಾನು ನನ್ ನಿನ್ನಂತ ಇನ್ನು ಹತ್ತು ವರ್ಷ ಹಿಂಗೆ ಮಾಡ್ರು ನಾವು ನಿಮ್ ಬಾಯಿ
ಹೊಸ ವರ್ಷ ನೋಡ್, ನಿಂಗ್ ಶಾಪ ಹಾಕಿದ್ದೀನಿ, ನಿಂಗೆ ಇನ್ ವಾರದಲ್ಲೇ ಏನಾಗುತ್ತೆ ನೋಡು.
ನಿಮ್ಮ ನಿನ್ನಂತ ನಾಯಿ ಶಾಪ ಹಾಕಿದ್ರೆ ನೀನು ಕಟ್ಟ ಬಿದ್ದು ದುಡಿ ನಮ್ಮಂಗೆ ಐದು ಪೈಸೆ ದುಡಿಕಿ ಯಾವ್ದೋ ತಂದು ಕೊಟ್ರದ ಅವನು ಸತ್ತ ದುಡ್ಡು ಬೇರೆ ಅಷ್ಟು ಬಂದಿದ್ದೆಲ್ಲ ಅದ್ರಾಗ ನಿನ್ ಮನೆ ಕಟ್ಕೊಂಡು ಬಾಡಿಗೆ ಕೊಡ್ಕೊಂಡಿರೋದಲ್ಲ.
ಲೇ ನಿಂಗ್ ನೋಡ್ಲಾ, ತಿರ್ಗಾ ನೀನ್ ಕೊನೆಗೆ ಬೀದಿ ಪಾಲ್ ಆಗ್ತಿ ಕಳ್ಳ ನೀನ್ ಇಷ್ಟರಲ್ಲಿ ನೋಡ್ಲಾ.
ನಿನ್ನಂತ ನಾಯಿ ಐನೂರ ಐವತ್ತೈದು ಪ್ಲಸ್ ಐನೂರ ಐವತ್ತೈದು plus is equal to minus ಒಂದು, ಅದ್ರ ಮೇಲೆ ಐನೂರ ಐವತ್ತೈದು ಪ್ಲಸ್ ಒಂದು ಐನೂರ ಐವತ್ತಾರು.
ನಿನ್ಗೆ ನೋ ಲೇ ಹ್ಮ್ ಎಷ್ಟು ನಿನ್ ಬಾಯಿಗೆ ಮಣ್ಣಾಕ ಯಾವಲ್ದ ಏ ನಿನ್
ಈಗಾಗುಳ ಬೇವರ್ಸಿಗಳ ಲಂಗಡಗಳ ಕಲಾದ್ರಿಗಳ
ಹ್ಮ್ ಮಗ ಮಾತಾಡ್ದಂಗ ಮಾತಾಡ್ತಾನ.
ನೀನ್ ಗುಗ್ಗು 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 ತರ ಮಾತಾಡೋದಲ್ಲ. ನೀನು ಲೈಫ್ ಆಗಿ ಯಾರನ್ನ ಅವನ್ನ ಬಂದ್ರ ಮಕ್ಳುಗಳನ್ನ ನೇರ ಮಾಡೋದ್ ನೋಡು.
ಹ್ಮ್ ಇಲ್ಲ, ನಿನ್ನ ಗಂಡ್ಸತ್ತಿರೋರ್ನ ಹುಡಿಕೊಂಡು ಓಡಾಡ್ತಾರೆ, ದೊಡ್ಡ ದುಡ್ಡು ಪಡ್ಡು ಕಿತ್ಕೊಂಡು. ಆ ಲಕ್ಷ್ಮಮ್ಮ ನೆಟ್ಕೊಂಡೆ ಲಕ್ಷ್ಮಮ್ಮ ಅಂತ ಕಿತ್ಕಂತಿಯಲ್ಲ, ಹೋಗಿ ಅವಳು ಗಂಡ್ಸತ್ತದ ಅಳ್ತಾವ.
ಹ್ಮ್ ತೋಡ್ ಕಿತ್ಕೊಂತ.
ಹ್ಮ್ ಇಲ್ಲ.
ಐ ಇಡೆ ಚಿನಾಲ್ ಚಿನಾಲ್.